kannada ಚಲನಚಿತ್ರ ಕಲಾವಿದರ ಸಂಘವು ನಟ ದರ್ಶನ್ ಬಿಡುಗಡೆಗಾಗಿ ಹೋಮ ಮತ್ತು ಪೂಜೆ ಮಾಡಲಾಗ್ತಾ ಇದೆ ಅನ್ನೋ ಸುದ್ದಿ ವೈರಲ್ ಆಗಿತ್ತು. ಕಲಾವಿದರ ಸಂಘದಲ್ಲಿ ದರ್ಶನ್ ಆಪ್ತರೇ ಮುಂಚೂಣಿಯಲ್ಲಿ ಇರುವಾಗ ಸಂಘವನ್ನ ದುರುಪಯೋಗ ಪಡಿಸಿಕೊಳ್ಳಲಾಗ್ತಿದೆ ಅನ್ನೋ ಆಕ್ರೋಶವೂ ವ್ಯಕ್ತವಾಗಿತ್ತು. ಈ ಬೆನ್ನಲ್ಲೇ ಖ್ಯಾತ ನಿರ್ಮಾಪಕರಾದ Rockline Venkatesh ಮತ್ತು ಹಿರಿಯ ನಟ ದೊಡ್ಡಣ್ಣ ಖಡಕ್ಕಾಗಿಯೇ ಸಂದೇಶ ರವಾನಿಸಿದ್ದಾರೆ. ಅವರು ಹೇಳಿದ್ದೇನು ಇಲ್ಲಿದೆ, ನೋಡ್ಕೊಂಡು ಬನ್ನಿ.
ದರ್ಶನ್ಗಾಗಿ ಪೂಜೆ ಇದಲ್ಲ, Rockline Venkatesh ಖಡಕ್ ನುಡಿ. ತಪ್ಪು ಯಾರೇ ಮಾಡಿದ್ರೂ ಶಿಕ್ಷೆ ಆಗತ್ತೆ. ಯಾರ ಮೇಲೆ ಈ ಕಿಡಿಕಿಡಿ? ಕೋವಿಡ್ ಮತ್ತು ನಂತರದ ಕೆಲ ತಿಂಗಳುಗಳಲ್ಲಿ ಯಾವುದೇ ಚಟುವಟಿಕೆಯನ್ನ ನಡೆಸದೆ ಆಗೊಂದು ಈಗೊಂದು ಸಿನಿಮಾ ರಂಗದ ಚಟುವಟಿಕೆಗಳಿಗೆ ಬಾಡಿಯಾಗಿ ಬಳಕೆಯಾಗ್ತಿದ್ದ kannada ಚಲನಚಿತ್ರ ಕಲಾವಿದರ ಸಂಘ ಏಕಾಏಕಿ ಪೂಜೆ ಮಾಡಿಸೋಕೆ ಮುಂದಾಗಿತ್ತು. ಖ್ಯಾತ ನಿರ್ಮಾಪಕ Rockline Venkatesh ಮತ್ತು ಹಿರಿಯ ನಟ ದೊಡ್ಡಣ್ಣನ ನೇತೃತ್ವದಲ್ಲಿ ಈ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ಅಷ್ಟರಲ್ಲಿ ಢಮ್ ಅನ್ನೋ ಪಟಾಕಿಯೊಂದು ಸಿಡಿತು. ಈ ಪೂಜೆ ನಡೀತಾ ಇರೋದು ಜೈಲಲ್ಲಿರೋ ದರ್ಶನ್ಗಾಗಿ ಅನ್ನೋ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ತಗೋ, ಅಲ್ಲಿಂದ ಬಾಯ್ಗೊಂದು ಮಾತು ಶುರುವಾಯ್ತು. Rockline Venkatesh ಮತ್ತು ದೊಡ್ಡಣ್ಣಗೆ ದರ್ಶನ್ ಆಪ್ತರು ನಿಜ. Rockline Venkatesh ನಿರ್ಮಾಣದ ಸಿನಿಮಾದಲ್ಲಿ ದರ್ಶನ್ ನಟಿಸಿದ್ದಾರೆ. ಕಾಟೇರದಂತಹ ಹಿಟ್ ಚಿತ್ರಗಳನ್ನ ದರ್ಶನ್ ಕೊಟ್ಟಿದ್ದಾರೆ. ಜೊತೆಗೆ ಅಂಬರೀಷ್ ಕುಟುಂಬಕ್ಕೆ Rockline Venkatesh ಆಪ್ತರು. ದರ್ಶನ್ ಕೂಡ ಅಂಬರೀಷ್ ಕುಟುಂಬದ ಮನೆ ಮಗ. ಈ ಎಲ್ಲಾ ಕಾರಣದಿಂದಾಗಿ Rockline Venkatesh ಸಂಘವನ್ನ ದುರುಪಯೋಗ ಪಡಿಸಿಕೊಳ್ತಿದ್ದಾರೆ ಅಂತ ಬೊಚ್ಚು ಬಾಯಿಗಳು ಗಾಸಿಪ್ ಹರಡಿದ್ವು. ಅದಕ್ಕೆ Rockline Venkatesh ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಕೊಟ್ಟಿದ್ದಾರೆ.
ದರ್ಶನ್ ಅವ್ರಿಗೋಸ್ಕರ ಪೂಜೆ ಮಾಡಬೇಕು ಅಂದರೆ ನಾನೇ ಇವಾಗ ನಾನು ದರ್ಶನ್ಗೆ ಇಷ್ಟ ಇಲ್ಲ, ದರ್ಶನ್ ಅವ್ರ ಮೇಲೆ ನನಗಿರೋ ಅಭಿಪ್ರಾಯ ಇಲ್ಲ ಅಭಿಮಾನಕ್ಕೋ ಏನೋ ನಾನು 100 ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀನಿ. ಇಲ್ಲೇ ಬಂದು ಪೂಜೆ ಮಾಡಬೇಕು ಅಂತ ನನಗೇನಿಲ್ಲ. ದರ್ಶನ್ ಅವರು ವಿಶ್ ವಾಸ್ ಅದಕ್ಕೋಸ್ಕರ ನಾವು ಪೂಜೆ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಪೂಜೆ ಮಾಡ್ತೀನಿ ಅಂತ ಯಾರನ್ನ ಅಂದ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಅದಕ್ಕಲ್ಲ. ಉದ್ದೇಶ ಇಷ್ಟೇ. ಈ ಸಂದರ್ಭದಲ್ಲಿ ಈ ಒಳ್ಳೆ ದಿನ ಬಂದಿದೆ, ಮಾಡ್ತಾಯಿದ್ದೀವಿ. ದರ್ಶನ್ ಅವ್ರು ಆಚೆ ಇದ್ದಿದ್ರು ಮಾಡ್ತಾಯಿದ್ವಿ, ದರ್ಶನ್ ಅವರು ಒಳಗಿದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾಯಿಲ್ಲ. ಹಂಗೆ ಮಾಡಂಗಿದ್ರೆ ಅವ್ರ ಮನೆಯಲ್ಲೇ ಮಾಡಿಸ್ತಾ ಇದ್ದೆ ನಾನು, ಇಲ್ಲ ನನ್ನ ಮನೇಲಿ ಮಾಡ್ಕೊತಿದ್ದೆ ನಾನು. ಉದ್ದೇಶ ಅದಲ್ಲ.
ದರ್ಶನ್ಗಾಗಿ ಅಲ್ಲಲ್ಲಿ ಪೂಜೆ ಪುನಸ್ಕಾರಗಳು ನಡೆದಿರೋದು ನಿಜ. ಸ್ವತಃ ಅವರ ಕುಟುಂಬ ಟೆಂಪಲ್ ರನ್ ಮಾಡ್ತಿದೆ. ದರ್ಶನ್ ಪತ್ನಿ ಹೋಮ ಮಾಡಿಸಿದ್ದಾರೆ, ಮನೆ ದೇವರಿಗೆ ಹರಕೆ ಹೊತ್ತಿದ್ದಾರೆ. ಸಹೋದರ ದಿನಕರ್ ಕೂಡ ಚಾಮುಂಡೇಶ್ವರಿ ದೇವತೆಗೆ ಪೂಜೆ ಸಲ್ಲಿಸಿ ಬಂದಿದ್ದಾರೆ. ಅಲ್ಲದೆ ದರ್ಶನ್ ಫ್ಯಾನ್ಸ್ ಕೂಡ ಅಲ್ಲಲ್ಲಿ ಪೂಜೆ ಮಾಡಿಸ್ತಾನೆ ಇದ್ದಾರೆ. ಈ ಎಲ್ಲಾ ಕಾರಣದಿಂದ ಇಂಥದೊಂದು ಸುದ್ದಿ ಆಗಿತ್ತಾ ಗೊತ್ತಿಲ್ಲ. ಆದ್ರೂ ಈ ಕುರಿತು ನಟ ದೊಡ್ಡಣ್ಣ ಹೇಳೋದು ಬೇರೆ.
ಇಡೀ ಚಿತ್ರರಂಗನ ಕರೆದಿದ್ದೀವಿ, ಗೊತ್ತಾಯ್ತಾ? ಬಂದವರ ಅದೃಷ್ಟ, ಬರದಲ್ಲೇ ಇದ್ದರೆ ನಾವೇನು ಇದು ಮಾಡೋಕ್ಕಾಗಲ್ಲ. ಏಕೆಂದರೆ ಅವರವ್ರ ಕೆಲಸದ ಒತ್ತಡಗಳು ಏನೇನೋ ಇರ್ತವೆ. ಎಲ್ಲ ಚಿತ್ರರಂಗದ ಒಳಿತುಗೋಸ್ಕರ ನಾವೇನು ಮಾಡ್ತಿದ್ವಿ ಅಂತಂದರೆ, ಪ್ರತಿಯೊಬ್ಬರೂ ಇಲ್ಲಿಗೆ ಬರೋದಕ್ಕೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾವು ಗಣಪತಿ ಹೋಮ ಇಟ್ಕೊಂಡಿದ್ದೀವಿ. ಚಿತ್ರರಂಗದ ಏಳಿಗೆಗೋಸ್ಕರ ಎರಡನೇದು ಮೃತ್ಯುಂಜಯ ಹೋಮ ಇಟ್ಕೊಂಡಿದ್ದೀವಿ, ಗೊತ್ತಾಯ್ತಾ? ಅದಾದಮೇಲೆ ಸರ್ಪಶಾಂತಿ ಇಟ್ಕೊಂಡಿದ್ವಿ. ಅದಾದಮೇಲೆ ಪೂರ್ಣಾಹುತಿ ಆಗುತ್ತೆ. ಆಮೇಲೆ 12 ಗಂಟೆಗೆ ಎಲ್ರಿಗೂ ಭೋಜನದ ವ್ಯವಸ್ಥೆ ಇದೆ. ಆ ಥರದ್ದೇನಾದರೂ ಇದ್ದಿದ್ರೆ ನನ್ನ ಮನೆಯಲ್ಲಿ ವೈಯಕ್ತಿಕವಾಗಿ ಮಾಡ್ಕೊತಾ ಇದ್ದೆ, ನನ್ನ ಮನೆಯಲ್ಲಿ ವೈಯಕ್ತಿಕವಾಗಿ ಮಾಡ್ಕೊತಾ ಇದ್ದೆ, ಯಾವುದಾದ್ರು ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೆ. ಆ ಭಾವನೆ ನನ್ನ ಕಲಾ ಸರಸ್ವತಿಯ ಮೇಲಾಣೆ, ನಮಗದಿಲ್ಲ, ಗೊತ್ತಾಯ್ತಾ? ಹೊಳೆ ವಿರುದ್ಧವಾಗಿ ಈಜೋದಿದೆಯಲ್ಲ, ಮೂರ್ಖತನ ಅಲ್ವೇನ್ರಿ? ಇವತ್ತಿನ ದಿವಸದಲ್ಲಿ ಏನಾಗಿದೆ ಅಂದರೆ, ಈಚಲ ಮರದ ಕೆಳಗಡೆ ಕೂತ್ಕೊಂಡು ನಾವು ಮಜ್ಜಿಗೆ ಕುಡಿದ್ರು ಹೆಂಡ ಕುಡಿತಾ ಇದ್ದೀರಾ ಅನ್ನೋ ಕಾಲ ಅಲ್ವೇನ್ರಿ? ಅದಲ್ಲ ಅಲ್ಲ ಅಲ್ಲ ಅಂತ ನಿಮಗೆ ಸ್ಪಷ್ಟಪಡಿಸಿದ್ದೀನಿ.
ಕಲಾವಿದರ ಸಂಘದಿಂದ ಸಿನಿಮಾ ರಂಗದಲ್ಲಿ ಆಗಬೇಕಾದ ಕೆಲಸ ತುಂಬಾ ಇವೆ ನಿಜ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ಅಂಬರೀಶ್ ಅವರು ಸಂಘಕ್ಕಾಗಿ ಕಟ್ಟಿದ ಕನಸು ದೊಡ್ಡದು. ಆ ಹಾದಿಯಲ್ಲಿ ಸಂಘ ಇನ್ನೂ ನಡೆಯಬೇಕಿದೆ. ಸಾಗಬೇಕಾದ ದಾರಿ ದೊಡ್ಡದೂ ಇದೆ. ಆ ಕನಸು ನನಸು ಮಾಡೋ ಪ್ಲಾನ್ ಕೂಡ ಮಾಡಿದ್ದಾರಂತೆ. ಅದಕ್ಕೆ ಚಾಲನೆ ಅನ್ನುವಂತೆ 3 ಬಗೆಯ ಹೋಮಗಳನ್ನ ಮಾಡಲಾಗ್ತಿದೆ ಅನ್ನೋದು ಹಿರಿಯ ಕಲಾವಿದರ ಮಾತು.
ದರ್ಶನ್ ಅವ್ರನ್ನು ಸೇರಿಸಿ, ಯಾಕಂದ್ರೆ ಅವರು ಒಬ್ಬರು ಈ ನಾಯಕರು ನಟ್ರೆ, ಅವ್ರಿಗೂ ಒಳ್ಳೇದಾಗಲಿ ಅಂತಲೇ ಬೇರೆಯವ್ರು ಬೇಡ್ಕೋತಾರೆ, ನಾನು ಬೇಡ್ಕೋತೀನಿ. ನಾನು ಇವತ್ತಲ್ಲ, ಅವ್ರು ಜೈಲು ಹೋದಾಗಿಂದಾದ್ರೂ ನಾನು ನನ್ನ ಒಬ್ಬ ಕಲಾವಿದ, ಇಂಥ ಒಬ್ಬ ಕಲಾವಿದ, ತಪ್ಪು ಯಾರ್ದು ಅನ್ನೋದ್ರ ಬಗ್ಗೆ ನಾವು ಹೇಳೋದು ನಮ್ಗೆ ಗೊತ್ತಿಲ್ಲ. ಇದು ಖಂಡಿತವಾಗ್ಲೂ ದಯವಿಟ್ಟು ನೀವು ಯಾರ್ಯಾರು ಆ ಥರ ಅಂದ್ಕೊಂಡು ಆ ಥರ ನಿಮ್ಮ, ಯಾಕಂದರೆ ನಿಮ್ಮ ಮುಖಾಂತರ ನಮಗೆ ಗೊತ್ತಾಗೋದು, ಸೊ ನಿಮ್ಮ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ದಯವಿಟ್ಟು ಆ ಥರ ಭಾವನೆ ಇಟ್ಕೊಂಡು ನಾವು ಕಲಾವಿದ ಸಂಘದಲ್ಲಿ ಈ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ನೀವು ಯಾರನ್ನ ಅಂದ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಅದಲ್ಲ.
ಬರೋಬ್ಬರಿ 25 ವರ್ಷಗಳಿಂದ ದರ್ಶನ್ ಸಿನಿಮಾ ರಂಗದಲ್ಲಿ ಇದ್ದಾರೆ. ಅವರ ಹೆಸರಲ್ಲಿ ಪೂಜೆ ಮಾಡಿದ್ರೆ ತಪ್ಪೇನು ಅನ್ನೋ ತಗಾದೆ ತೆಗೆದಿದ್ದಾರೆ ದರ್ಶನ್ ಫ್ಯಾನ್ಸ್. ಇದೇನೇ ಇರಲಿ, ಪೂಜೆ ವಿಷಯದಲ್ಲಿ ತುಂಬಾ ಕ್ಲಾರಿಟಿ ಹೊಂದಿದ್ದಾರೆ Rockline Venkatesh ಮತ್ತು ದೊಡ್ಡಣ್ಣ. ಜೊತೆಗೆ renukaswamy ಪ್ರಕರಣದ ಬಗ್ಗೆಯೂ ಅವರಿಗೆ ಆಳ ಅರಿವು ಗೊತ್ತಿದೆ. ಹಾಗಾಗಿಯೇ ತಪ್ಪು ಯಾರೇ ಮಾಡಿದ್ರೂ ಶಿಕ್ಷೆ ಆಗುತ್ತೆ ನೋಡೋಣ ಅಂತ ಎದ್ದಿರೋ ಗಾಸಿಪ್ಗೆ ವಿರಾಮ ಹೇಳಿದ್ದಾರೆ. Entertainment bureau, Public TV.